ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ಶ್ರೀ ಗುರುಮಹಾಂತೇಶ್ವರ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಅನೇಕ ವಿದ್ಯಾರ್ಥಿಗಳು ವಚನ ಗಾಯನ ಮಾಡಿದ್ದೀರಾ, ವಚನ ವಾಚನ ಮಾಡಿದ್ದೀರಾ, ಜೊತೆಗೆ ನೃತ್ಯವನ್ನ ಮಾಡಿದ್ದೀರಾ, ಕೊನೆಗೆ ನಾಟಕವನ್ನು ಕೂಡ ಮಾಡಿ ಏನೇನ್ ಮಾಡಬಹುದು ಅದೆಲ್ಲವನ್ನು ಕೂಡ ಮಾಡಿ ನಮ್ಮೆಲ್ಲರ ಮನವನ್ನ ಹೃದಯವನ್ನ ಗೆದ್ದಿದ್ದೀರಾ ಮಕ್ಕಳ. ತುಂಬಾ ಖುಷಿಯಾಯಿತು. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಆಡಳಿತ ವರ್ಗದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕೆಲವರು ಐವತ್ ಮಕ್ಕಳು ಹೇಳಿದ್ದಾರೆ, ಮೇಡಮ್ ಹೇಳಿದ್ರು ಇನ್ನೂರಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ ಅಂತ. ಕೆಲವರು ಹೇಳಿಲ್ಲ ಅಲ್ವಾ? ಅದಕ್ಕೆ ಒಂದೇ ಒಂದು ವಚನ ಹೇಳ್ಕೊಟ್ಟು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೇನೆ. ನೀವೆಲ್ಲ ಒಂದು ವಚನ ಹೇಳ್ತೀರಲ್ಲ, ನನ್ನ ಜೊತೆ ಧ್ವನಿಗೂಡಿಸ್ಬೇಕು. ನಿಮ್ಗೆ ಬೇಸರ ಆಗ್ಬಾರ್ದಲ್ವಾ ನಾ ವಚನ ಹೇಳಿಲ್ಲ ಅಂತ. ಅಲ್ಲ ಮಕ್ಕಳ, ಹೇಳ್ತೀರಾ? ಗಟ್ಟಿಯಾಗಿ ಹೇಳ್ತೀರಾ? ನಗರನೇ ಮಕ್ಕಳು ಗಟ್ಟಿಯಾಗಿದ್ದೀರಿ ತಾನೆ? ಹೌದಾ? ಸರಿ, ನೋಡೋಣ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಈ ವಚನವನ್ನ ಹಾಸಿಗೆಯಿಂದ ಮೇಲೆ ಹೇಳ್ತೀರಲ್ಲ, ಎದ್ದಾಗ ಈ ವಚನವನ್ನ ಹೇಳ್ಬೇಕು. ಹೇಳ್ತೀರಾ? ಹಾಸಿಗೆಯಿಂದ ಹೇಳ್ತಿದ್ದಂಗೆ ಎನ್ನ ವಾಮಕ್ಷೇಮ ನಿಮ್ದೇ, ಎನ್ನ ಹಾನಿ ವೃದ್ಧಿ ನಿಮ್ದೇ, ಎನ್ನ ಮಾನಾಪಮಾನವು ನಿಮ್ದೇ ಅಂತ ಹೇಳಿ ನಿಮ್ಮ ದಿನಚರಿಯನ್ನ ಪ್ರಾರಂಭ ಮಾಡಬೇಕು. ಮಾಡ್ತೀರಲ್ಲ? ಜೊತೆಗೆ ಮುಖವನ್ನ ತೊಳ್ಕೊತೀರಾ, ತೊಳ್ಕೊಂಡು ಅಥವಾ ಸ್ನಾನ ಮಾಡ್ಕೊಂಡು ಬರ್ತೀರಾ, ಎಲ್ಲಿ ದೇವ್ರ ಮನೇಲಿ ಕೂತ್ಕೋತೀರಾ, ಆಗ ಒಂದು ವಚನ ಹೇಳ್ಬೇಕು. ಹೇಳ್ತೀರಾ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ ಹಾಲಲ್ಲದ್ದು ನೀರಲ್ಲದ್ದು, ಈ ವಚನ ಹೇಳ್ತೀರಾ? ಮತ್ತೆ ಓದಕ್ ಕೂತ್ಕೋತೀರಾ ನೀವು. ನಿಮ್ಮ ಅಪ್ಪ ಏನ್ ಮಾಡ್ಬಿಡ್ತಾರೆ, ಟಿವಿ ಹಾಕ್ತಾರೆ. ಓದ್ತೀರಾ, ಟಿವಿ ನೋಡ್ತೀರಾ? ಹೌದಾ? Very good. ಹಾಗಾದ್ರೆ ಟಿವಿ ನೋಡಲ್ಲ, ಎಂತ ಒಳ್ಳೆ ಮಕ್ಕಳು ನಗರ್ಲೆ ಮಕ್ಕಳು ಹಂಗಾದ್ರೆ ಅಲ್ವಾ? ಇನ್ ಕೆಲವರು ಆಟ ಆಡ್ತಾ ಇರ್ತಾರೆ. ನೀವು ಓದ್ತಾ ಇದೆಯಾ, ಕೆಲವು ಮಕ್ಕಳು ಆಟ ಆಡ್ತಾ ಇರ್ತಾರೆ. ನೀವು ಆಟ ಆಡಕ್ ಹೋಗ್ತೀರಾ, ಓದ್ತೀರಾ? Very good. ಇನ್ನೇನೋ ಕಿವಿಗೆ ಕೇಳ್ತಾ ಇರುತ್ತೆ, ಯಾವನೋ ಒಂದು ಮೊಬೈಲ್ ಇದೆಯಲ್ಲ, ಮೊಬೈಲ್ ಅಲ್ಲಿ ಏನೋ ಹಾಡ್ ಹಾಕ್ಬಿಟ್ಟಿದ್ದಾನೆ, ಅದು ಕಿವಿ ಕೇಳ್ತಾ ಇದೆ. ಕೇಳ್ತೀರಾ, ಓದ್ತೀರಾ? ಆ ಟೈಮಲ್ಲಿ ಒಂದು ವಚನ ಗೊತ್ತಾಯ್ತಲ್ಲ, ಆ ವಚನವನ್ನು ನೀವು ಅಭ್ಯಾಸ ಮಾಡ್ಬಿಡಿ. ಹೇಳ್ತೀರಾ? ಅತ್ತಲಿತ್ತ ಹೋಗದಂತೆ
ಅತ್ತಲಿತ್ತ ಹೋಗದಂತೆ
ಹೆಳವನ ಮಾಡಯ್ಯ ತಂದೆ,
ಮರವನ್ನು ಮಾಡಯ್ಯ ತಂದೆ,
ಸುತ್ತಿ ಸುಳಿದು ನೋಡದಂತೆ
ಸುತ್ತಿ ಸುಳಿದು ನೋಡದಂತೆ
ಅಂಧಕನ ಮಾಡಯ್ಯ ತಂದೆ,
ಅಂಧಕನ ಮಾಡಯ್ಯ ತಂದೆ,
ಮತ್ತೊಂದು ಕೇಳದಂತೆ
ಮತ್ತೊಂದು ಕೇಳದಂತೆ
ಕಿವುಡನ ಮಾಡಯ್ಯ ತಂದೆ,
ಕಿರುಡನ ಮಾಡಯ್ಯ ತಂದೆ,
ನಿಮ್ಮ ಶರಣರ ಪಾದವಲ್ಲದೆ
ನಿಮ್ಮ ಪಾದವಲ್ಲದೆ ಮತ್ತೊಂದು
ಮತ್ತೊಂದು ವಿಷಯ ಕೆಳಸದಂತೆ
ವಿಷಯ ಕೆಲಸದಂತೆ
ಇರಿಸು ಕೂಡಲ ಸಂಗಮ ದೇವ. ಆಟ ಆಡ್ಬೇಕು ಅಂದಾಗ ನನ್ನನ್ನ ಕುಂಟನನ್ನಾಗಿ ಮಾಡು ಅಂದ್ರೆ ಕಾಲ್ ತೆಗೆದ್ಬಿಡು ಅಂತ ಅಲ್ಲ, ಕುಂಟನ್ ರೀತಿ ಮಾಡು ಅಂತ. ಗೊತ್ತಾಯ್ತಲ್ಲ? ಟಿವಿ ನೋಡಾಗ ಓದ್ತಾ ಇದ್ದೀರಾ, ಟಿವಿ ನೋಡದ ರೀತಿ ನನ್ನನ್ನ ಕುರುಡನನ್ನಾಗಿ ಮಾಡು, ಏನೋ ಕಿವಿಲಿ ಕೇಳ್ತಾ ಇದೆ, ಆ ಕೇಳದಂತೆ ಕಿವುಡನನ್ನಾಗಿ ಮಾಡು ಅಂತ. ಗೊತ್ತಾಯ್ತಲ್ಲ? ಈ ವಚನವನ್ನ ಹೇಳಿದ್ರೆ ನಿಮ್ಗೆ ಏಕಾಗ್ರತೆ ಬಲವರ್ಧನೆ ಆಗುತ್ತೆ. ನೀವೇನು ಸಾಧನೆ ಮಾಡಬೇಕು ಅನ್ಕೊಂಡಿದ್ದೀರೋ ಆ ಸಾಧನೆಯ ಶಿಖರವನ್ನ ಏರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮ ಆ ಹೊಸಕೋಟೆಯ ಶ್ರೀ ಗುರುಮಹಾಂತೇಶ್ವರ ವಿದ್ಯಾಸಂಸ್ಥೆಯ ನಮ್ಮ ಬಸವಣ್ಣ ಸ್ವಾಮಿಗಳು ಒಂದು ಒಳ್ಳೆ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಾಪನೆ ಮುಖಾಂತರ ಎರಡು ಸಂಸ್ಥೆಗಳಲ್ಲಿ ನಾವು ಈ ಕಾರ್ಯಕ್ರಮ ಮೊದಲು ಕಳೆದ ವರ್ಷ ಹೊಸಕೋಟೆಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿದ್ದು. ಪೂಜ್ಯರು ನಮ್ಮ ಗುರುಸ್ವಾಮಿಗಳು ಕೂಡ ಬರಬೇಕಾಗಿತ್ತು, ಅನ್ಯ ಕಾರ್ಯಕ್ರಮದ ನಿಮಿತ್ತ ಬರೋಕ್ಕಾಗಿಲ್ಲ. ಮತ್ತೆ ಕಾರ್ಯದರ್ಶಿಗಳು ಕೂಡ ಬರಬೇಕಾಗಿತ್ತು, ಕಾರ್ಯದರ್ಶಿಗಳು ಕೂಡ ಅವರು ಬರೋದಿಕ್ಕೆ ಸಾಧ್ಯ ಆಗಿಲ್ಲ. ಅವರಿಬ್ಬರು ಒಂದು ಶಾಲೆಗಳೆಡೆಗೆ ವಚನಗಳ ನಡಿಗೆ ಒಂದು ದತ್ತಿಯನ್ನು ಸ್ಥಾಪನೆ ಮಾಡಿದ ಫಲವಾಗಿ ಒಂದು ವರ್ಷ ಹೊಸಕೋಟೆ, ಮತ್ತೊಂದು ವರ್ಷ ನಗರ್ಲೆ. ಮುಂದಿನ ವರ್ಷ ನಿಮ್ಮ ಶಾಲೆಗೆ ಬರಲ್ಲ, ಯಾವ ಶಾಲೆಗೆ ಹೋಗ್ತೀವಿ? ಹೊಸಕೋಟೆಗೆ ಹೋಗ್ತೀವಿ. ನಂತರದ ವರ್ಷ ನಿಮ್ಮ ಶಾಲೆಗೆ ಬರ್ತೀವಿ. ಆಗ ಈಗ ಐವತ್ ಮಕ್ಕಳು ಹೇಳಿದೀರಾ, ನೆಕ್ಸ್ಟ್ ಎಷ್ಟು ಜನ ಹೇಳ್ಬೇಕು? ನೂರ್ ಮಕ್ಕಳು. ವೆರಿ ಗುಡ್. ಹಂಗಾರೆ ಡಬಲ್ ಆಗ್ತೀರಾ, ಅರ್ಥ ಆಯ್ತಲ್ಲ? ಓದೋದ್ರಲ್ಲೂ ಡಬಲ್ ಆಗಿರ್ಬೇಕು, ಹೇಳೋದ್ರಲ್ಲೂ ಕೂಡ ಡಬಲ್ ಆಗಿರ್ಬೇಕು. ಆ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ವಚನವನ್ನ ಹೇಳಿ, ಹೊಟ್ಟೆ ಹಸುವಾಗ್ತಾ ಇದೆಯಲ್ವಾ, ಹಸಿವಿಗೂ ಕೂಡ ಶರಣರು ಒಂದು ವಚನವನ್ನ ಬರೆದ್ಬಿಟ್ಟಿದ್ದಾರೆ. ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿ ತಯ್ಯ ಆಪಾದ ಮಸ್ತಕಕ್ಕೆ ಹಸಿವಿಗನ್ನವನಿಕ್ಕಿ ವಿಷವ ನಿಳುಹ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳಿದ್ದಾರೆ. ಆ ಜೇಡರ ದಾಸಿಮಯ್ಯನವರ ವಚನಕ್ಕೆ ನ್ಯಾಯವನ್ನ ಒದಗಿಸ್ಕೋದಕ್ಕೆ ಫಲವಾಗಿ ನಾನು ಹೆಚ್ಚು ಮಾತನಾಡದೆ ನೀವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಊಟ ಮಾಡಕ್ ಹೋಗಿ ಅಂತ ಹೇಳ್ತಾ, ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಹೊಸಕೋಟೆಯ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಈ ಶಾಲೆಯ ಸಹ ಶಿಕ್ಷಕರು ಮತ್ತೆ ನಮ್ಮ ಫೌಂಡೇಶನ್ನ ಆ ಸಂಸ್ಥಾಪಕರಾದಂತಹ ರೂಪಕುಮಾರ ಸ್ವಾಮಿ ಅವರು ಮತ್ತೆ ಉಪಾಧ್ಯಕ್ಷರಾದಂತಹ ಶಿವಪುರ ಉಮಾಪತಿ ಅವರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡಿದ್ದೀವಿ, ಮನ ತುಂಬಿಕೊಂಡಿದ್ದೀವಿ. ನೀವು ಹೇಳಿರುವಂತಹ ಎಲ್ಲಾ ವಚನಗಳನ್ನ ನಾವು ಕಿವಿಯಾರ ಕೇಳಿದ್ದೀವಿ, ಕಣ್ಣಾರೆ ನೋಡಿದ್ದೇವೆ. ನಮಗೆ ತುಂಬಾ ಖುಷಿಯಾಗಿದೆ ಮಕ್ಕಳ ಅಂತ ಹೇಳ್ತಾ, ಮತ್ತೆ ನಿಮ್ಮ ಶಾಲೆಗೆ ಸಾಧ್ಯ ಆದ್ರೆ ಇನ್ನೂ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಆಡಳಿತ ಮಂಡಳಿಯವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.